Hello everyone, I welcome you back to Kas Tribe. So ನಮ್ಮದು UPSC 2024 aptitude PYQ series continue ಮಾಡೋಣ. So next question number system ಮೇಲಿದೆ. ಸೊ ಅದೇನು ಹೇಳ್ತಿದೆ, what is the right most digit preceding the zeros in the value of 30 power 30? So 30 power 30 expansion ಮಾಡಿದ್ರೆ ನಮಗೆ ಝೀರೋಕ್ಕಿಂತ ಜಸ್ಟ್ ಲೆಫ್ಟ್ ಡಿಜಿಟ್ ಏನು ಅಂತ ಕೇಳಿದ್ದಾರೆ. ಸೊ <clears throat> ಒಂದು ಎಕ್ಸಾಂಪಲ್ ನೋಡೋಣ. ಸೊ 20 ಪವರ್ ಟೂದು ಲೆಫ್ಟ್ ಮೋಸ್ಟ್ ಡಿಜಿಟ್ ಅಂತ ಕೇಳಿದಾರಲ್ವಾ, ಸಾರಿ <clears throat> right most digit ಅಂತ ಕೇಳಿದಾರಲ್ವ. ಸೊ 20 ಪವರ್ 20ದು ನಮ್ಮದು ಲೆಫ್ಟ್ ಮೋಸ್ಟ್ ಡಿಜಿಟ್ ಏನಾಗುತ್ತೆ, 20 ಸ್ಕ್ವೇರ್ ಎಕ್ಸ್ಪ್ಯಾಂಡ್ ಮಾಡಿದ್ರೆ ನಮಗೆ 400 ಆಗುತ್ತೆ. ಸೊ ಝೀರೋಕ್ಕಿಂತ ಜಸ್ಟ್ ಲೆಫ್ಟ್ ಡಿಜಿಟ್ ನಮಗೆ 4 ಬಂತು. ಸೊ ನಮ್ಮದು right most digit preceding 0, ಝೀರೋಕ್ಕಿಂತ ಮುಂಚೆ ರೈಟ್ ಮೋಸ್ಟ್ ಅಂದರೆ 4, ಅದು ಎಷ್ಟು ಬಂತು ನಮಗೆ 4 ಬಂತು. ಸೊ ಅದೇ ಥರ 30 ಪವರ್ 30ದು ಎಕ್ಸ್ಪ್ಯಾಂಡ್ ಮಾಡಿದ್ರೆ 0 ಬರುತ್ತಾ? ಆಬ್ವಿಯಸ್ಲಿ 0 ಬರುತ್ತಾ ಎಕ್ಸ್ಪ್ಯಾನ್ಷನಲ್ಲಿ. ಸೊ 0ಕ್ಕಿಂತ ಜಸ್ಟ್ ಪ್ರಿಸೀಡಿಂಗ್ ಪಾರ್ಟಲ್ಲಿ ಯಾವ ನಂಬರ್ ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಇನ್ನೊಂದು ಎಕ್ಸಾಂಪಲ್ ತೊಗೊಳ್ಳೋಣ, that is 20 power 4 ತೊಗೊಳ್ಳೋಣ. ಸೊ ಇದ್ರ ಎಕ್ಸ್ಪ್ಯಾನ್ಷನ್ ಹೇಗೆ ಮಾಡೋದು ನಾವು? ಸೊ 2 ಪವರ್ 20ನ ಹೇಗೆ ಬರ್ಕೋಬೋದು? 2 ಇಂಟು 10 ಅಂತ ಬರ್ಕೋಬೋದಾ? ಸೊ ಇದು ಹೋಲ್ ಪವರ್ 4 ಅನ್ಕೋಬೋದಾ? ಸೊ ಇದು 2 ಪವರ್ 4 ಇಂಟು 10 ಪವರ್ 4 ಅನ್ಕೋಬೋದಾ? ಸೊ 2 ಪವರ್ 4 ಏನಾಗುತ್ತೆ ನಮಗೆ? 2 ಪವರ್ 2 ಕ್ಯೂಬ್ 8, 2 ಪವರ್ 4 16 ಆಗುತ್ತೆ. 16 ಇಂಟು 10 ಪವರ್ 4 ಏನಾಗುತ್ತೆ? 1 ಮುಂದೆ 4 ಜೀರೋಸ್ ಹಾಕಿದ್ರೆ ಆಯಿತು. ಸೊ ಇದು ಆನ್ಸರ್ ಏನು ಬರುತ್ತೆ? 16 ಇಂಟು 4 ಜೀರೋಸ್ ಆಗುತ್ತೆ. ಸೊ ಲೆಫ್ಟ್ ಮೋಸ್ಟ್ ಡಿಜಿಟ್ ಏನಾಗುತ್ತೆ? ಪ್ರಿಸೀಡಿಂಗ್ ಝೀರೋಸ್ ಪ್ರಿಸೀಡ್ ಮಾಡೋ ಡಿಜಿಟ್ ಝೀರೋಕ್ಕಿಂತ ಮುಂಚೆ ಜಸ್ಟ್ ಹಿಂದೆ ಬರೋ ಡಿಜಿಟ್ ನಮಗೆ 6 ಆಯಿತು. ಸೊ ನಾವು ಡೈರೆಕ್ಟ್ಲಿ ಏನು ಮಾಡ್ಬೋದಿತ್ತು, ಈ 10 ಪವರ್ 4 ಬಿಟ್ಟು ಡೈರೆಕ್ಟ್ಲಿ 2 ಪವರ್ 4ದು ಯೂನಿಟ್ ಡಿಜಿಟ್ ಏನು ಬರುತ್ತೆ ಅಂತ ನೋಡಿದಿದ್ರೆ ಡೈರೆಕ್ಟ್ಲಿ ನಮ್ಮ ಆನ್ಸರ್ 6 ಬರ್ತಿತ್ತು. ಸೊ 2 ಪವರ್ 4 ಏನು? 16. 16ದು ಯೂನಿಟ್ ಡಿಜಿಟ್ ಏನು? 6. ಸೊ ಡೈರೆಕ್ಟ್ಲಿ ಇಷ್ಟೆಲ್ಲ ಮಾಡೋ ಬದಲು ಡೈರೆಕ್ಟ್ಲಿ 2 ಪವರ್ 4ದು ಯೂನಿಟ್ ಡಿಜಿಟ್ ಈ ನಂಬರ್ದು ಯೂನಿಟ್ ಡಿಜಿಟ್ ತೆಗೆದಿದ್ರೆ ಡೈರೆಕ್ಟ್ಲಿ ನಮ್ಮ ಆನ್ಸರ್ 6 ಬರ್ತಿತ್ತು. ಸೊ 2 ಪವರ್ 4 16, ನಮ್ಮ ಆನ್ಸರ್ 6 ಬಂತು. ಸೊ ಇಲ್ಲಿ ಕ್ವಶನ್ ಏನು ಕೇಳಿರೋದು, 30 ಪವರ್ 30 ಕೇಳಿದಾರಲ್ವಾ. ಸೊ ಇದನ್ನು ನಾವು ಮತ್ತೆ ಹೇಗೆ ಬರ್ಕೋಬೋದು? 3 ಇಂಟು 10 ಪವರ್ 30 ಅಂತ ಬರ್ಕೋಬೋದಾ? ಸೊ ಇದು ಮುಂದೆ <coughs> ಪವರ್ಸ್ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ 3 ಪವರ್ 30 ಇಂಟು 10 ಪವರ್ 30 ಆಗುತ್ತಾ? ಸೊ ಇದು ಬಿಡಿ, ಇದು ಯಾವಾಗಲೂ ಝೀರೋನೇ ಬರುತ್ತೆ. ಎಕ್ಸ್ಪ್ಯಾಂಡ್ ಮಾಡಿದ್ರೆ 1 ಆದಮೇಲೆ 30 ಝೀರೋಸ್ ಬರುತ್ತೆ. ಸೊ ನೆಕ್ಸ್ಟ್ ನಮಗೆ ಇದು ಈ ಎಕ್ಸಾಂಪಲ್ ಪ್ರಕಾರ ಇದ್ರ ಯೂನಿಟ್ ಡಿಜಿಟೇ ನಮ್ಮ ಆನ್ಸರ್ ಬರಬೇಕು. ಸೊ 3 ಪವರ್ 30ದು ಯೂನಿಟ್ ಡಿಜಿಟ್ ತೆಗಿಯೋಣ. ಸೊ 3 ಪವರ್ 30ದು ಯೂನಿಟ್ ಡಿಜಿಟ್ ಹೇಗೆ ತೆಗಿಯೋದು? ಸೊ ಒಂದು ಎಕ್ಸಾಂಪಲ್ ತೊಗೊಳ್ಳೋಣ.
ಸೊ 3 ಪವರ್ 1 3 ಬರುತ್ತೆ, 3 ಸ್ಕ್ವೇರ್ ಮಾಡಿದ್ರೆ 9 ಬರುತ್ತೆ, 3 ಕ್ಯೂಬ್ 27 ಬರುತ್ತೆ. ಸೊ 3 ಪವರ್ 4 ನಮಗೆ 81 ಬರುತ್ತೆ. ಸೊ ಯೂನಿಟ್ ಡಿಜಿಟ್ 7, ಇಲ್ಲಿ 1. ಸೊ ನೋಡಿ, ಇಲ್ಲಿ 3 ಪವರ್ 4 81 ಬಂದಿದೆ ಅಲ್ವಾ? ಹಾಗೆ 3 ಪವರ್ 4 ಮತ್ತು ಅದು 4n ಜಾಗದಲ್ಲಿ ಏನೇ ಬಂದರೂ ಮತ್ತೆ ನಮಗೆ ಯೂನಿಟ್ ಡಿಜಿಟ್ 1 ಬರುತ್ತೆ. ಸೊ 3 ಪವರ್ 4ದು ಮಲ್ಟಿಪಲ್ ಏನಾದರೂ ಬರಲಿ, ಸೊ ನಮಗೆ ಯೂನಿಟ್ ಡಿಜಿಟ್ 1 ಬರುತ್ತೆ. ಸೊ ಸಪೋಸ್ ನಾವು 3 ಪವರ್ 8 ಅಂದ್ಕೊಂಡ್ವಿ, ಅದು 3 ಪವರ್ 4 ಇಂಟು 2 ಅಂತ ಬರಿಬೋದಾ? ಸೊ ಅದ್ರದ್ದು ಕೂಡ ಯೂನಿಟ್ ಡಿಜಿಟ್ ನಮಗೆ 1 ಬರುತ್ತೆ. ಸೊ ಇಲ್ಲಿ 3 ಪವರ್ 30 ಇದೆ. ಸೊ ಇದನ್ನು ನಾವು 3 ಪವರ್ 4ಸ್ಗೆ ಕನ್ವರ್ಟ್ ಮಾಡ್ಬೋದಾ? 3 ಪವರ್ 4. ಸೊ ಏನು ಮಾಡ್ಬೋದು? 4 ಇಂಟು 7 ಮಾಡಿ 3 ಪವರ್ 28 ಆಗುತ್ತೆ. ಸೊ ಇನ್ನು ನಮಗೆ ಎಷ್ಟು ಉಳೀತು? 2 ಉಳೀತು. ಸೊ ಈ ಥರ ಬರ್ಕೋಬೋದಾ? ಸೊ 3 ಪವರ್ 4 ಇಂಟು 7, ಈ ಪ್ಲಸ್ ಇದೆ ಎಲ್ಲ ಪವರಲ್ಲಿ, ಸೊ ಇಲ್ಲಿ ಇಂಟು 3 ಸ್ಕ್ವೇರ್ ಅಂತ ಬರಿಬೋದಾ? ಯಾಕಂದರೆ ಬೇಸ್ ಸೇಮ್ ಇದೆ, ಪವರ್ಸ್ ಮುಂದೆ ಹೋಗಿ ಆ್ಯಡ್ ಆಗುತ್ತೆ. ಸೊ ಈ ಥರ ಬರ್ಕೋಬೋದಾ? ಸೊ 3 ಪವರ್ 4 ಎನ್ ಫೋರ್ದು ಮಲ್ಟಿಪಲ್ ಏನೇ ಬರಲಿ ನಮಗೆ ಯೂನಿಟ್ ಡಿಜಿಟಲ್ಲಿ 1 ಬರುತ್ತೆ ಅಂತ ಹೇಳಿದ್ದೆ. ಸೊ ಇದ್ರದ್ದು ಯೂನಿಟ್ ಡಿಜಿಟ್ 1 ಆಯಿತು, ಆಯಿತಾ? ಸೊ ನೆಕ್ಸ್ಟ್ ನಮ್ಗೆ ಉಳಿದಿದ್ದು 3 ಸ್ಕ್ವೇರ್. 3 ಸ್ಕ್ವೇರ್ ನಮಗೇನು? 9. ಸೊ 1 ಇಂಟು 9 9 ಆಯಿತು. ಸೊ ನಮ್ಮ ಯೂನಿಟ್ ಡಿಜಿಟ್ ಏನು ಬಂತು? 3 ಪವರ್ 30ದು ಯೂನಿಟ್ ಡಿಜಿಟ್ ಏನು ಬಂತು ನಮಗೆ? ಈ 9 ಬಂತು. ಸೊ ಈ ಎಕ್ಸಾಂಪಲ್ ಪ್ರಕಾರ ನಮಗೆ 0 ಬಿಟ್ಟು ನೆಕ್ಸ್ಟ್ ಲೆಫ್ಟ್ ಡಿಜಿಟೆ, ನೆಕ್ಸ್ಟ್ ಪ್ರಿಸೀಡಿಂಗ್ ಡಿಜಿಟೆ 9 ಬರುತ್ತೆ. So unit digit concept use ಮಾಡಿ ನಮ್ಮ ಆನ್ಸರ್ ಏನು ಬಂತು? Option D 9. So ಏನು ಮಾಡಿದ್ವಿ? ಇದು 3 30 ಪವರ್ 30ನ 3 ಇಂಟು 10 ಪವರ್ 30 ಅಂತ ಸ್ಪ್ಲಿಟ್ ಮಾಡಿದ್ವಿ, ಪವರ್ಸ್ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ, that is 30 30. So 3 power 30ದು unit ಡಿಜಿಟೇ ನಮ್ಮ final answer. So unit digit ನಮಗೆ 9 ಬಂತು. So option D 9 is the right answer. So I hope ನಿಮಗೆ ಈ ಸೊಲ್ಯೂಷನ್ ಅರ್ಥ ಆಗಿದೆ. ಅದು ಬಿಟ್ಟು ಏನೇ ಡೌಟ್ಸ್ ಇದ್ದರೂ ನೀವು ಕಮೆಂಟ್ ಮಾಡಿ. And thank you for watching KAS Tribe.